ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೇ. ಹೌದು ಗೆಳೆಯರೇ, ಎಲ್ಲರೂ ರಿಕ್ವೆಸ್ಟ್ ಮಾಡಿರೋ ಪ್ರಕಾರ ನಾನು ಇವತ್ತು ನನ್ನ thumbnailನ 5 ನಿಮಿಷದ ಒಳಗೆ ಹೇಗೆ ಕ್ರಿಯೇಟ್ ಮಾಡ್ತೀನಿ ಎಂಬುದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಯಾರಿಗೆಲ್ಲ thumbnailನ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದ ವೇಳೆ ನನ್ನ ವಿಡಿಯೋನ ನೋಡಿ, ಹಾಗೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿದಲ್ಲಿ ಮಾತ್ರವೇ ನಿಮಗೆ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಆಗ ನೀವು ಸಹ ನಿಮ್ಮ thumbnailನ ಈಸಿಯಾಗಿ ಮಾಡಿಕೊಳ್ಳಬಹುದು ಅಲ್ವಾ ಗೆಳೆಯರೇ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಯಾರೆಲ್ಲ ನೋಡ್ತಾ ಇದ್ದೀರೋ ನೀವು ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ ಗೆಳೆಯರೇ. ನೀವು ಬೆಲ್ ಬಟನ್ ಒತ್ತಿದಲ್ಲಿ ನಾನು ಹಾಕುವ ಎಲ್ಲ ವಿಡಿಯೋ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಅಲ್ವಾ ಗೆಳೆಯರೇ. ಬನ್ನಿ ಇವತ್ತಿನ ವಿಷಯದ ಕಡೆ ಈಗ ನೋಡೋಣ. ಈಗ ಮೊದಲಿಗೆ ಪ್ಲೇಸ್ಟೋರಿಗೆ ಹೋಗಿ ನಾನು ಎರಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊತೀನಿ. ಮೊದಲನೇದು ಪಿಕ್ಸೆಲ್ ಲ್ಯಾಬ್, ಓಕೆನಾ? ಪಿಕ್ಸೆಲ್ ಲ್ಯಾಬ್ ನೋಡಿ, ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಓಪನನ್ನು ನಾನು ಕೊಡ್ತಾ ಇದ್ದೀನಿ, ಆಯಿತಾ? ಸೊ ಇನ್ಸ್ಟಾಲ್ಡ್ ಆಗಿರೋದ್ರಿಂದ ಓಪನ್ ಅಂತ ಕೊಟ್ಟೆ, ಓಕೆನಾ? ನೋಡಿ, ಈ ಥರ ಒಂದು ಪಿಕ್ಸೆಲ್ ಲ್ಯಾಬ್ ನಿಮ್ಮದು ಆಲ್ರೆಡಿ ಒಂದನ್ನು ಓಪನ್ ಮಾಡಿರೋದ್ರಿಂದ ಈ ಥರ ಒಂದು ಇರುತ್ತೆ, ಆಯಿತಾ? ನೆಕ್ಸ್ಟು ನಾನು ಇನ್ನೊಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊತೀನಿ. ಯಾವುದು ಅಂತ ಹೇಳಿದ್ರೆ ಅದು ಇನ್ಶಾಟ್ ಆ್ಯಪ್, ಆಯಿತಾ? ಸೊ ನೋಡಿ, ಇನ್ಶಾಟ್ ಎಡಿಟರ್ ವಿಡಿಯೋ ಅಂತ ಹೇಳಿ ಬರುತ್ತೆ, ಎಡಿಟರ್ ಆ್ಯಂಡ್ ಮೇಕರ್ ಅಂತಲೂ ಬರುತ್ತೆ, ಆಯಿತಾ? ಇದನ್ನು ಸಹ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಬಟ್ ಅದು ಅಪ್ಡೇಟ್ ಕೇಳ್ತಾ ಇದೆ. ಸೊ ಹಾಗಾಗಿ ನಾನು ಅಪ್ಡೇಟ್ ಕೊಟ್ಟೆ, ಇನ್ಸ್ಟಾಲ್ ಆಗ್ತಾ ಇದೆ. ಸೊ ನೋಡಿ, ಇನ್ಸ್ಟಾಲಿಂಗ್ ಆಗ್ತಾ ಇದೆ. ಇದೊಂದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಒಂದು ಪಿಕ್ಸೆಲ್ ಆ್ಯಪ್ ಬೇಕಾಗತ್ತೆ, ಒಂದು ಇನ್ಶಾಟ್ ಆ್ಯಪ್ ಬೇಕಾಗತ್ತೆ, ಓಕೆನಾ? ಓಪನ್ ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಥರ ಒಂದು ಇನ್ಶಾಟ್ ಆ್ಯಪು ನಿಮ್ಮದು ಓಪನ್ ಆಯಿತು, ಸರಿನಾ? ಇಲ್ಲಿ ವೀಡಿಯೋಸ್ನ ಹಾಕ್ಬೋದು, ಫೋಟೋಸ್ನ ಹಾಕ್ಬೋದು, ಹಾಗೆ ನೀವು ಫೋಟೋ ಕೊಲೇಜನ್ನು ಸಹ ನೀವು ಇಲ್ಲಿ ಮಾಡ್ಕೋಬೋದು, ಓಕೆನಾ ಗೆಳೆಯರೇ? ಈಗ ಬನ್ನಿ, ನಾನು ಒಂದು ಫೋಟೋನ ಇಲ್ಲಿ ಒಂದು ನೋಡಿ, ಗೂಗಲ್ ಕ್ರೋಮ್ಗೆ ಹೋಗಿ ನಿಮ್ಮ ಫೋಟೋ ಯಾವುದು ಬೇಕು ನೀವು ಅದನ್ನು ಒಂದು ಏನು ಮಾಡ್ಕೋಬೇಕು, ಡೌನ್ಲೋಡ್ ಮಾಡ್ಕೊಳ್ಬೇಕು. ಅಥವಾ ನಿಮ್ಮದು ಆಲ್ರೆಡಿ ಒಂದು ಯಾವುದಾದ್ರು ಫೋಟೋದಲ್ಲಿ ನಿಮ್ಮ ಫೋಟೋಸ್ನ ನಿಮ್ಮ thumbnailಗೆ ಹಾಕ್ಕೊತೀರಾ ಅಂತ ಹೇಳ್ದಲ್ಲಿ ನೀವು ಸಹ ನಿಮ್ಮ ಫೋಟೋ ಯಾವುದಾದ್ರೂ ನಿಮಗೆ ಬೇಕಾಗಿರೋದನ್ನ ನೀವು ಹಾಕೋಬೋದು. ನಾನು ಆಲ್ರೆಡಿ ತೊಗೊಂಡಿರೋ ಪ್ರಕಾರ ನಾನು ಆಲ್ರೆಡಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನಾನು ಈ ಫೋಟೋನ ತೊಗೊಂಡೆ, ಆಯಿತಾ. ಇದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಶೇರ್ನ ಎಲ್ಲಿ ಯಾವ ಆ್ಯಪಿಗೆ ಮಾಡ್ಕೊತಾ ಇದ್ದೀನಿ ಅಂದರೆ, ಫಸ್ಟಿಗೆ ನಾನು ಎರಡು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ನಾನು ಇನ್ಶಾಟ್ ಆ್ಯಪ್ನ ಫಸ್ಟ್ ಓಪನ್ ಮಾಡ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಆ ಫೋಟೋನ ನಾನು ಎಡಿಟ್ ಮಾಡ್ಕೋಬೇಕು. ನೋಡಿ, ಇನ್ಶಾಟಲ್ಲಿ ಎಷ್ಟು ಬೇಗ ನಾನು ಎಡಿಟ್ನ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನೋಡಿ ಶೇರ್ ಮಾಡಿಕೊಂಡೆ. ಅಲ್ಲಿಗೆ ಹೋಗಿ ಕ್ಯಾನ್ವಸ್ಸಿಗೆ ಕೊಟ್ಟೆ. ಕ್ಯಾನ್ವಸಲ್ಲಿ ನಾನು ಏನಂತ ಕೇಳ್ತೀನಿ, 16:9 ಅಂತ ಇರುತ್ತೆ. ಆ ಒಂದು ರೇಷಿಯೋನ ತಗೊಂಡು ನಾನು ಈ ಫೋಟೋನ ಯೂಟ್ಯೂಬ್ಗೆ ತಮ್ನೇಲ್ಗೆ ನಾನು ಸೆಟ್ ಮಾಡ್ಕೊತೀನಿ, ಆಯಿತಾ. ಇವಾಗ ನೋಡಿ, ನಾನು ಈ ಒಂದು ಫೋಟೋನ ಕಟ್ ಮಾಡ್ಕೋಬೇಕು. ಕಟ್ ಹೇಗೆ ಮಾಡ್ಕೊಳೋದು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕೆಳಗಡೆ ಟೆಕ್ಸ್ಟ್ ಇರುತ್ತೆ, ಎಲ್ಲ ಇರುತ್ತೆ. ನೋಡಿ, ಇಲ್ಲಿ ಕಟ್ಔಟ್ ಅಂತ ಇರುತ್ತೆ, ಡೂಡಲ್ ಪಕ್ಕದಲ್ಲಿ ಕಟ್ಔಟ್ ಅಂತ ಇರುತ್ತೆ ನೋಡಿ, ಎಲ್ಲ ಇರುತ್ತೆ. ಇಲ್ಲಿ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ಕೋಬೋದು, ನಿಮಗೆ ಇನ್ನೊಂದು ಫೋಟೋ ಬೇಕಾದ್ರೂ ಹಾಕೋಬೋದು. ಸೊ ನೋಡಿ, ಕಟ್ಔಟಿಗೆ ಹೋದೆ. ಕಟ್ಔಟಿಗೆ ಹೋಗ್ಬಿಟ್ಟು ನಾನು ಇದನ್ನು ಜಸ್ಟ್ ಒಂದು ಪ್ರೆಸ್ ಮಾಡಿದೆ ಅಷ್ಟೇ. ನೋಡಿ, ಈ ಒಬ್ರೊಬ್ರು ನೋಡಿ ಈ ಥರ ಮಾರ್ಕ್ ಬಂದಿರುತ್ತೆ ಅಲ್ವಾ. ಸೊ ಇದನ್ನು ನಾನು ಬೇಕಾದ್ರೆ ಜಾಸ್ತಿನಾದರೂ ಮಾಡ್ಕೋಬೋದು, ಕಡಿಮೆನಾದರೂ ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೋಬೋದು. ನನಗೆ ಇವಾಗ ಔಟ್ಲೈನ್ ಕೊಡೋದು ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಅದನ್ನು ನೋ ಅಂತ ಕೊಡ್ತೀನಿ, ರೈಟ್ ಮಾರ್ಕ್ನ ಕೊಡ್ತೀನಿ, ಓಕೆನಾ. ನೋಡಿ, ಇವಾಗ ಎಕ್ಸ್ಪೋರ್ಟ್ನ ನಾನು ಕೊಡ್ತೀನಿ. ಎಕ್ಸ್ಪೋರ್ಟ್ ಅಂತ ಕೊಟ್ಟಾಗ ನಿಮ್ಮ ಫೋಟೋ ಏನಿರುತ್ತೆ ಎಡಿಟ್ ಆಗಿರುತ್ತೆ, ಎಡಿಟ್ ಆಗುತ್ತೆ. ನೋಡಿ, ನಿಮಗೆ ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು, ಸರಿನಾ. ನಿಮಗೆ ಯಾವ ರೀತಿ ನಿಮ್ಮ ಫೋಟೋ ಬೇಕು ನೀವು ಆ ಥರ ನೀವು ಸೆಟ್ ಮಾಡ್ಕೋಬೋದು. ಓಕೆ, ಈಗ ಎಕ್ಸ್ಪೋರ್ಟ್ ಕೊಟ್ಟಿದ್ದೀನಿ. ಎಕ್ಸ್ಪೋರ್ಟ್ ಕೊಟ್ಟಾಗ ಇದು ನಮ್ಮದು ಅಂದರೆ ಪೇಯ್ಡ್ ಅಲ್ವಲ್ಲ, ಸೊ ಹಾಗಾಗಿ ಈ ಥರ ಒಂದು ಅಡ್ವರ್ಟೈಸ್ಗಳು ಬರುತ್ತೆ. ಅದನ್ನು ನೀವು ಒಂದು ಏನು ಇಂಟು ಮಾರ್ಕ್ನ ಕೊಟ್ಟು ಅದನ್ನು ತಗೋಬೋದು, ಓಕೆನಾ. ಇದು ಒಂದು ಸೇವ್ ಆಯ್ತು. ಇವಾಗ ನೋಡಿ, ನಾನು ಫಿಕ್ಸಲ್ ಲ್ಯಾಬ್ಗೆ ಹೋಗ್ತಾ ಇದ್ದೀನಿ. ಫಿಕ್ಸಲ್ ಲ್ಯಾಬ್ಗೆ ಹೋದ್ಮೇಲೆ ನೋಡಿ, ಫಿಕ್ಸಲ್ ಲ್ಯಾಬ್ ನಾನು ಇದನ್ನು ಸಹ ಡೌನ್ಲೋಡ್ ಮಾಡಿದ್ದೆ ಅಲ್ವಾ. ಸೊ ಈ ಥರ ಒಂದು ಡಿಫಾಲ್ಟ್ ಪೇಜ್ ಯಾವಾಗಲೂ ಓಪನ್ ಆಗಿರುತ್ತೆ. ಸೊ ಇಲ್ಲಿ 3 ಡಾಟ್ ಕಾಣಿಸ್ತಾ ಇದೆ ಅಲ್ವಾ, ಆ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇಮೇಜ್ ಸೈಜ್ಗೆ ಹೋಗಬೇಕು. ಇಮೇಜ್ ಸೈಜ್ಗೆ ಹೋಗಿ ನಾನಿವಾಗ youtube thumbnail ನ ಮಾಡ್ತಾ ಇದ್ದೀನಲ್ವ, youtube thumbnail ನ ಕೊಟ್ಬಿಟ್ಟು ಓಕೆ ಅಂತ ಕೊಡಬೇಕು. ಅದಾಗದೇ ನಿಮ್ಮ ಸೈಜ್ thumbnail ಗೆ ಎಷ್ಟು ಸೈಜ್ ಬೇಕೋ ಅದಾಗದೇ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಇಲ್ಲಿ ನ್ಯೂ ಟೆಕ್ಸ್ಟ್ ಇರುತ್ತಲ್ಲ, ಅದನ್ನು ಡಿಲೀಟ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಅಲ್ಲಿ ಪ್ಲಸ್ ಮಾರ್ಕ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ನನಗೆ ಫೋಟೋ ಗ್ಯಾಲರಿಗೆ ಓಪನ್ ಆಗುತ್ತೆ. ಗ್ಯಾಲರಿಯಲ್ಲಿ ನೋಡಿ, ನಾನು ಆಲ್ರೆಡಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ ಇನ್ಶಾರ್ಟಲ್ಲಿ, ಅದು ಅಲ್ಲಿ ಸೇವ್ ಆಗಿರುತ್ತೆ. ನೋಡಿ, ಅದನ್ನು ಇಲ್ಲಿ ನಾನು ತಗೊತಾ ಇದ್ದೀನಿ. ಗೊತ್ತಾಗ್ತಾ ಇದೆ ಅಲ್ವಾ.
ಸೊ ಈ ಥರ ನಾನು ಡ್ರ್ಯಾಗ್ ಮಾಡಿಕೊಂಡೆ. ಈ ಥರ ನಾನು ಫೋಟೋನ ಹೇಗೆ ಬೇಕೋ ಆ ಥರ ನಾನು ಡ್ರ್ಯಾಗ್ ಮಾಡಿಕೊಂಡು ಇದು ಮಾಡ್ಕೊತಾ ಇದ್ದೀನಿ, ಸರಿನಾ? ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಾದರೆ ನಿಮಗೆ ದೊಡ್ಡದು ಮಾಡ್ಕೋಬೋದು. ಅರ್ಥ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ನೋಡಿ, ನಾನು ಅಲ್ಲಿ ಡೌನ್ಲೋಡ್ ಮಾಡಿಕೊಂಡಾಗ ಬೇರೆಯೇ ಇತ್ತು. ಸೊ ನಾನು ಆಗಾಗ್ಗೆ ನಿಮಗೆ ಬ್ಯಾಕ್ಗ್ರೌಂಡನ್ನ ನಾನು ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಟ್ರಾನ್ಸ್ಪರೆಂಟ್ ಆದರೂ ಮಾಡ್ಕೋಬೋದು ಇಲ್ಲಿ, ಅಥವಾ ನಿಮಗೆ ಗ್ಯಾಲರಿಯಲ್ಲಿ ಯಾವುದಾದ್ರೂ ಫೋಟೋ ಇನ್ನೊಂದು ಆ್ಯಡ್ ಮಾಡ್ಕೋಬೇಕಾದ್ರೂ ಮಾಡ್ಕೋಬೋದು. ಸೊ ಈ ಥರ ನನಗೆ ಬ್ಯಾಕ್ಗ್ರೌಂಡ್ ಕಲರು ಹೇಗೆ ಬೇಕೋ ಆ ಥರ ನಾನು ಇಲ್ಲಿ ಚೇಂಜ್ ಮಾಡ್ಕೊತಾ ಇದ್ದೀನಿ, ಸರಿನಾ? ನೋಡಿ, ಅಥವಾ ಡಬಲ್ ಕಲರ್ ಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ ಡಬಲ್ ಕಲರ್ ಥರ ಮಾಡ್ಕೋಬೋದು. ನೋಡಿ, ನನಗೆ ಈ ಕಲರ್ ಬೇಕು, ನಾನು ಈ ಕಲರ್ನ ಸೆಟ್ ಮಾಡಿಕೊಂಡೆ, ಓಕೆನಾ? ಇವಾಗ ನ್ಯೂ ಟೆಕ್ಸ್ಟ್ ಇರುತ್ತಲ್ಲ, ಅದನ್ನು ತಕ್ಕೊಂಡೆ. ಸೊ ಇವಾಗ ನೋಡಿ, ನಾನಿವಾಗ ಇಲ್ಲಿ ಇನ್ನೊಂದನ್ನು ಇಮೇಜನ್ನು ಹಾಕೋಬೇಕಾಗತ್ತೆ. ನನಗೆ ಹಾಕೋಬೇಕು ಅಂತ ಹೇಳಿಬಿಟ್ಟು ನಾನಿವಾಗ ಇದು ಮಾಡ್ತಾಯಿದ್ದೀನಿ. ನೋಡಿ, ಈಗ ಇನ್ನೊಂದು ಇಮೇಜನ್ನು ನಾನು ಹಾಕೊತೀನಿ. ಇವಾಗ ನೋಡಿ, ಪ್ಲಸ್ ಮಾರ್ಕಿಗೆ ಹೋಗಿ ಮತ್ತು ಗ್ಯಾಲರಿನ ಅಂತ ಕೊಟ್ಟು ನಾನು ಇವಾಗ ಇನ್ನೊಂದು ಇಮೇಜನ್ನು ನೋಡಿ ಹೇಗೆ ತೊಗೊತಾ ಇದ್ದೀನಿ. ಆಲ್ರೆಡಿ ನಾನು ಇನ್ಶಾರ್ಟಲ್ಲಿ ಅದನ್ನು ಎಡಿಟ್ ಮಾಡ್ಕೊಂಡಿದ್ದೀನಿ. ಸೊ ಆ ಒಂದು ಇಮೇಜ್ನ youtube ಅಂತ ಹೇಳ್ಬಿಟ್ಟು ಒಂದು ಸಿಮ್ಮಲ್ನ ನಾನು ಅದನ್ನು ಡೌನ್ಲೋಡ್ ಮಾಡಿ ಎಡಿಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ಔಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಒಂದು ಸಿಂಬಲ್ನ ನಾನು ತೊಗೊತಾ ಇದ್ದೀನಿ, ಓಕೆನಾ? ಅದನ್ನು ಸಹ ನನ್ನ ಈ ಒಂದು ತಮ್ನೇಲ್ಗೆ ಆ್ಯಡಪ್ ಮಾಡ್ಕೊತಾ ಇದ್ದೀನಿ. ಓಕೆ, ನೋಡಿ ಈ ಥರ, ಸರಿನಾ? ನೋಡಿ, ಈ ಥರ ಒಂದು ಆ್ಯಡಪ್ ಮಾಡಿಕೊಂಡೆ. ನೋಡಿ, ಈ ಥರ ಬರುತ್ತೆ. ಇಲ್ಲಿ ನಿಮಗೆ ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಸೈಜ್ ಬೇಕೋ ನೀವು ಆ ರೀತಿ ಸೈಜಲ್ಲಿ ನೀವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು, ಸರಿನಾ? ನೋಡಿ, ಈ ಥರ ಯಾವ ರೀತಿ ಬೇಕಾದರೂ ನೀವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು, ಓಕೆನಾ? ಈಗ ನೋಡಿ, ನಿಮಗೆ ಇದನ್ನು ಅಡ್ಜಸ್ಟ್ ಮಾಡ್ಕೊಂಡ ಮೇಲೂ ಸಹ ನಿಮಗೆ ನೋಡಿ, ಓಕೆ, ಅಡ್ಜಸ್ಟ್ ಮಾಡ್ಕೊಂಡ್ಮೇಲೂ ಸಹ ನಿಮಗೆ ಏನಾದರೂ ಬ್ಯಾಕ್ಗ್ರೌಂಡನ್ನ ಮತ್ತೆ ಕಲರ್ ಚೇಂಜ್ ಮಾಡಬೇಕು ಅಂತಂದ್ರೂ ಸಹ ನೀವು ಬ್ಯಾಕ್ಗ್ರೌಂಡನ್ನ ಕಲರ್ ಚೇಂಜ್ ಮಾಡ್ಕೋಬೋದು, ಓಕೆನಾ? ಕಲರ್ ಚೇಂಜ್ ಮಾಡ್ಕೋಬೋದು ನೋಡಿ ಈ ಥರ, ಓಕೆನಾ? ಡಬಲ್ ಕಲರ್ ಬೇಕಾದರೆ ಡಬಲ್ ಕಲರ್ ಮಾಡ್ಕೋಬೋದು, ಅಥವಾ ನಿಮಗೆ ಮೇಲ್ಗಡೆ ಕಲರ್ ಅಂತ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿದ್ರೆ ನೀವು ಸಿಂಗಲ್ ಕಲರ್ ಆಗುತ್ತೆ, ಅದನ್ನು ಸಹ ನೀವು ತಗೋಬೋದು, ಓಕೆನಾ? ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೋಡಿ, ಕಲರ್ ಅಂತ ಇದೆಯಲ್ಲ, ಇಲ್ಲಿ ಸಿಂಗಲ್ ಕಲರ್ಗಳು ಬರುತ್ತೆ ನೋಡಿ ಈ ಥರ. ನೋಡಿ ಈ ಥರ ಸಿಂಗಲ್ ಕಲರ್ ಇದೆಲ್ಲ. ಓಕೆ, ಸೊ ಈ ಥರ ಬ್ಯಾಕ್ಗ್ರೌಂಡ್ ನಿಮಗೆ ಯಾವ ಕಲರ್ ಬೇಕೋ ಗ್ರೇಡಿಯಂಟ್ ತೊಗೊಂಡ್ರೆ ಈ ಥರ ಡಬಲ್ ಕಲರ್ನ ನೀವು ಇದು ಮಾಡ್ಕೋಬೋದು, ಸರಿನಾ? ಡಬಲ್ ಕಲರಾಗಿ ಬರುತ್ತೆ. ಇವಾಗ ನೋಡಿ, ನನಗೆ ಯಾವ ಕಲರ್ ಬೇಕೋ ನಾನು ಆ ಕಲರ್ನ ಫಿಕ್ಸ್ ಮಾಡ್ಕೊತೀನಿ, ಓಕೆನಾ? ನಾನಿವಾಗ ಈ ಗ್ರೇಡಿಯಂಟ್ನ ನಾನು ತೊಗೊಂಡಿದ್ದೀನಿ, ಓಕೆನಾ? ಇದಕ್ಕೆ ನಾನು ಟೆಕ್ಸ್ಟ್ ಇವಾಗ ಬರಿಬೇಕಲ್ಲ, ಸೊ ಇದುವಾಗ ನಾನು ಇಲ್ಲಿ ಬರೀತಾ ಇದ್ದೀನಿ ನೋಡಿ, ಯೂಟ್ಯೂಬ್ಗೆ thumbnail ಹೇಗೆ ಹಾಕೋದು, thumbnail ಹೇಗೆ ಹಾಕೋದು, ಸರಿನಾ?
ನೀವು ನೋಡಿ, ಏನಾದರೂ ಕನ್ನಡ ಟೈಪಿಂಗ್ ಬರಬೇಕು ಅಂತ ಹೇಳಿದ್ರೆ ಕನ್ನಡ ಕೀಬೋರ್ಡ್ನ ನೀವು ಸಹ ಡೌನ್ಲೋಡ್ ಮಾಡ್ಕೋಬೋದು. ಅದು ಸಹ ಈಸಿ ಇದೆ. ಆವಾಗ ನೀವು ಯಾವ ರೀತಿಯಲ್ಲಿ ನೀವು ಅದರಲ್ಲಿ ಮೈಕಲ್ಲಿ ಹೇಳ್ತೀರೋ ಆ ರೀತಿಯಲ್ಲಿ ಅದು ಟೈಪ್ ಆಗ್ತಾ ಹೋಗುತ್ತೆ, ಸರಿನಾ? ನೋಡಿ ಈ ಥರ. ಓಕೆ, ನೋಡಿ ನಿಮಗೆ ಎಲ್ಲಿ ಬೇಕೋ ನೀವು ಅಲ್ಲಿ ಡ್ರ್ಯಾಗ್ ಮಾಡ್ಕೋಬೋದು. ಎಷ್ಟು ಸೈಜ್ ಬೇಕೋ ಆ ಥರ ನೀವು ಸೈಜ್ ಮಾಡ್ಕೋಬೋದು. ನೀವು ಯಾವ ರೀತಿ ಬೇಕಾದ್ರೂ ನೀವು ಡ್ರ್ಯಾಗ್ ಮಾಡ್ಕೋಬೋದು, ಓಕೆನಾ? ಇಲ್ಲಿ ಕೆಳಗಡೆ ಎಲ್ಲದನ್ನು ಸಹ ನಿಮಗೆ ಎಡಿಟ್ ಇರುತ್ತೆ. ನೋಡಿ ಟೆಕ್ಸ್ಟು, ನಾನು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ಎಷ್ಟು ಸೈಜ್ ಬೇಕೋ ಆ ಸೈಜ್ನ ನಾನು ತೊಗೊತಾ ಇದ್ದೀನಿ, ಓಕೆನಾ? ಎಷ್ಟು ಸೈಜ್ ಬೇಕೋ ನಾನು ಅಷ್ಟು ಸೈಜನ್ನು ನಾನು ಅದನ್ನು ಇದು ಮಾಡ್ಕೊತಾ ಇದ್ದೀನಿ. ಓಕೆ, ಮಿನಿಮಮ್ಮು 60 ಸೈಜ್ ಇರುತ್ತೆ. ಇಲ್ಲಿ ನೋಡಿ ನಿಮಗೆ ಬೋಲ್ಡ್ ಬೇಕಾದರೆ ಬೋಲ್ಡ್ ಮಾಡ್ಕೋಬೋದು, ಸರಿನಾ? ಅಂಡರ್ಲೈನ್ ಬೇಕಾದ್ರೆ ಅಂಡರ್ಲೈನ್ ಮಾಡ್ಕೋಬೋದು. ನಿಮಗೆ ಯಾವ ಸ್ಟೈಲ್ ಬೇಕಾದರೂ ನೀವು ಅದನ್ನು ಮಾಡ್ಕೋಬೋದು, ಓಕೆನಾ? ಹಾಗೆಯೇ ನೋಡಿ ಇಲ್ಲಿ ನಿಮಗೆ ಅಡ್ಜಸ್ಟ್ಮೆಂಟ್ ನೋಡಿ ಯಾವ ರೀತಿ ನಿಮಗೆ ಪ್ಯಾರಾಗ್ರಾಫ್ ಥರ ಬರಬೇಕಾ ಅಥವಾ ಪಾಯಿಂಟ್ ವೈಸ್ ಥರ ಬರಬೇಕಾ, ಯಾವ ಥರ ಬೇಕಾದ್ರೂ ನೀವು ಇಲ್ಲಿ ಎಡಿಟ್ನ ಮಾಡ್ಕೋಬೋದು. ನಿಮ್ಮ ಬರವಣಿಗೆ ಯಾವ ಸ್ಟೈಲಲ್ಲಿ ಇರಬೇಕು ಅದನ್ನು ನಿಮ್ಮ ವಿಷಯನ ಅಟ್ರ್ಯಾಕ್ಟ್ ಆಗೋ ರೀತಿಯಲ್ಲಿ ನೀವು ಅದನ್ನು ಸೆಟ್ ಮಾಡ್ಕೊಳ್ಳಿ, ಸರಿನಾ? ಸೆಟ್ ಮಾಡ್ಕೊಳ್ಳಿ. ಮಕ್ಕಳು ಅಳ್ತಾ ಇದ್ದಾರೆ. ಸೊ ನೋಡಿ ಈ ಥರ ಸೆಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದ್ರೆ ನಾವು ಶ್ಯಾಡೋನು ಹಾಕೋಬೋದು. ನೋಡಿ ನಿಮಗೆ ಇದಕ್ಕೆ ಬೇಕಾದ್ರೆ ಬ್ಲರ್ ರೇಡಿಯಸ್ ನೋಡಿ ಈ ಥರ ಶ್ಯಾಡೋಸು ನಿಮಗೆ ಹೇಗೆ ಬೇಕೋ ನೀವು ಆ ಥರ ಎಲ್ಲ ಅದಕ್ಕೆ ಸೆಟ್ ಮಾಡ್ಕೋಬೋದು ಅಕ್ಷರಗಳಿಗೆ, ಸರಿನಾ? ನೋಡಿ ಈ ಥರ ಸೆಟ್ ಮಾಡ್ಕೋಬೋದು, ಓಕೆನಾ? ನನಗಿವಾಗ ಇದಕ್ಕೆ ಶ್ಯಾಡೋ ಬೇಡ, ನಾನು ಅದನ್ನು ತೆಗಿತೀನಿ, ಓಕೆನಾ? ಅದನ್ನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ನೋಡಿ ನಾನು ಮತ್ತೆ ಇದನ್ನು ಏನಾದರೂ ಸ್ಟ್ರೋಕ್ ಏನಾದರೂ ಕೊಡಬೇಕಾ ಅಂತ ಹೇಳಿದ್ರೆ, ಅಂದರೆ ಅಕ್ಷರ ಆದಮೇಲೆ ಅದೊಂಥರ ಇದ್ರ ಥರ ಸ್ಟ್ರೋಕ್ ಥರ ಬರುತ್ತೆ. ಸೊ ಅದನ್ನು ಎಷ್ಟು ವಿಡ್ತ್ ಬೇಕು ನಿಮಗೆ, ಯಾವ ಥರ ಕಾಣಿಸ್ಬೇಕು ಈ ಥರ, ಓಕೆನಾ? ನಿಮಗೆ ಇಷ್ಟ ಆಗಿದ್ರಲ್ಲಿ ನೀವು ಅದನ್ನು ಕೊಟ್ಕೋಬೋದು, ಓಕೆನಾ? ಈ ಥರ ನೀವು ಮಾಡ್ಕೋಬೋದು. ನಿಮಗೆ ಬೇಡ ಅಂತ ಹೇಳಿದ್ಮೇಲೆ ಅದನ್ನು ಎನೇಬಲ್ ಸಹ ನೀವು ಮಾಡ್ಬೋದು. ಸ್ಟ್ರೋಕು ಸಹ ಯಾವ ಕಲರ್ ಬೇಕಾದ್ರೂ ನೀವು ಕೊಟ್ಕೋಬೋದು, ಓಕೆ. ಇವಾಗ ನೋಡಿ ನಿಮಗೆ ನಾನು ಎಲ್ಲದನ್ನು ಸಹ ಬಿಡಿಸಿ ಬಿಡಿಸಿ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ನಿಮಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇನೆ, ಸರಿನಾ? ಈಗ ನೋಡಿ ಕಲರ್ ನನಗೆ ಅಕ್ಷರದ ಯಾವ ಕಲರಲ್ಲಿ ಬೇಕೋ ಅದನ್ನು ನಾನು ಮಾಡ್ಕೋಬೋದು. ನೋಡಿ ನಾನಿವಾಗ ಸ್ಟ್ರೋಕ್ ಬೇಡ ನನಗೆ, ಎನೇಬಲ್ ಮಾಡಿದೆ. ಎನೇಬಲ್ ಮಾಡಿದ ತಕ್ಷಣ ಸ್ಟ್ರೋಕ್ ಎಲ್ಲ ಹೋಯಿತು. ಬರೀ ಕಪ್ಪು ಅಕ್ಷರದಲ್ಲಿ ಮಾತ್ರನೇ ಸಹ ನಾನು ಏನು ಬರೆದಿದ್ದೀನಿ ಅದು ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಯೂಟ್ಯೂಬ್ಗೆ thumbnail ಹೇಗೆ ಹಾಕುವುದು ಬಂತ. ನಾನಿವಾಗ ಏನು ಮಾಡ್ತೀನಿ ನೋಡಿ, ಅದು ಸರಿ ಆಗಬೇಕು ಅಂತ ಹೇಳ್ದಲ್ಲಿ ಮತ್ತು ನಾನು ಅಲೈನ್ಮೆಂಟಿಗೆ ಹೋಗ್ತೀನಿ. ಅಲೈನ್ಮೆಂಟಿಗೆ ಹೋಗಿ ಅದನ್ನು ಮಧ್ಯದಲ್ಲಿ ಕ್ಲಿಕ್ ಮಾಡ್ತೀನಿ. ನನಗೆ ಈ ಥರ ಬರಬೇಕು. ಸೊ ಅದನ್ನು ಕ್ಲಿಕ್ ಮಾಡಿ ಎಲ್ಲಿ ಬೇಕೋ ನಾನಲ್ಲಿ ಸೆಟ್ ಮಾಡಿಕೊಂಡೆ. ಸೆಟ್ ಮಾಡ್ಕೊಂಡ್ಮೇಲೆ ಇವಾಗ ನೋಡಿ, ನಾನಿಲ್ಲೊಂದು ಗೊಂಬೆ ಚಿತ್ರನ ಹಾಕಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇದೆ. ಸೊ ನಾನೇನು ಮಾಡ್ತೀನಿ, ಇವಾಗ ಮತ್ತೆ ಪೆನ್ಸಿಲ್ಗೆ ಹೋಗ್ತೀನಿ. ಪೆನ್ಸಿಲ್ಗೆ ಹೋಗ್ಬಿಟ್ಟು ಟೆಕ್ಸ್ಟ್ ಆಯಿತಾ, ಅಲ್ಲೋಗಿ ಕ್ಲಿಕ್ ಮಾಡ್ತೀನಿ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲೊಂದು ಗೊಂಬೆ ಪಿಕ್ಚರ್ನ ನಾನು ಹಾಕಬೇಕು. ಯಾವ ಗೊಂಬೆ ಪಿಕ್ಚರ್ನ ಹಾಕ್ತಾಯಿದ್ದೀನಿ ನೋಡಿ, ಯಾವ ಎಮೋಜಿನ ಹಾಕ್ತಾಯಿದ್ದೀನಿ ನೋಡಿ, ಆಯಿತಾ. ನೋಡಿ, ಯೋಚನೆ ಮಾಡ್ತಾ ಇರೋ ಥರ ಇಮೋಜಿ. ಇವಾಗ ಅದನ್ನು ನಿಮಗೆ ದೊಡ್ಡದು ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ. ಸೊ ಹಾಗಾಗಿ ನಾನು ಮತ್ತೆ ಸೈಜಿಗೆ ಹೋಗ್ತೀನಿ. ಟೆಕ್ಸ್ಟ್ ಸೈಜಿಗೆ ಹೋಗ್ಬಿಟ್ಟು ಅಲ್ಲಿ ನನಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ನಾನು ಸೆಟ್ ಮಾಡಿಕೊಂಡ್ರೆ ನೋಡಿ, ಇಲ್ಲಿ ಡ್ರ್ಯಾಗ್ ಮಾಡಿಕೊಂಡ್ರೆ ಆ ಸೈಜಿಗೆ ಬರುತ್ತೆ. ಅದನ್ನು ನಾನು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಅಲ್ಲಿ ಸೆಟ್ ಇಟ್ಕೊಂಡು ನೋಡಿ, ನಿಮಗೆ ಎಲ್ಲಿ ಸೆಟ್ ಆಗುತ್ತೋ ಅಲ್ಲಿ ನೋಡಿ, ಸರಿನಾ. ನಿಮಗೆ ಅದನ್ನು ಎಲ್ಲಿ ಬೇಕೋ ಹೇಗೆ ಸೆಟ್ ಆಗುತ್ತೋ ನಿಮಗೆ ಆ ಥರ ಸೆಟ್ ಮಾಡಿಕೊಂಡು ಈ ಥರ ಇದು ಮಾಡ್ಕೋಬೋದು. ಓಕೆನಾ. ನೋಡಿ, ಆ ಗೊಂಬೆ ಎಲ್ಲಿ ಬರ್ಬೋದು ಅಂತ ಹೇಳ್ಬಿಟ್ಟು ನಿಮಗೆ ನೋಡಿ ಯಾವ ರೀತಿ ಬೇಕಾದ್ರೂ ನೀವು ಅದನ್ನು ಟರ್ನ್ ಮಾಡ್ಕೋಬೋದು. ಓಕೆನಾ. ಸೊ ನೋಡಿ, ನಾನು ಇವಾಗ ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀನಿ. ಫಿಕ್ಸ್ ಮಾಡಾದಮೇಲೆ ನಾನೇನು ಮಾಡ್ತೀನಿ, ಈಗ ಇನ್ನೊಂದು ಲೈನ್ನ ಆ್ಯಡಪ್ ಮಾಡ್ಕೊತೀನಿ. ಓಕೆನಾ. ಇನ್ನೊಂದು ಲೈನ್ನ ಆ್ಯಡಪ್ ಮಾಡ್ಕೊತೀನಿ. ಆ್ಯಡಪ್ ಮಾಡ್ಕೊಳಕ್ಕೆ ನನಗೆ ಇನ್ನೊಂಚೂರು ಜಾಗ ಬೇಕಾಗುತ್ತೆ. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಸೆಟ್ ಮಾಡ್ಕೊತೀನಿ. ನಾನು ಫಸ್ಟ್ ಟೆಕ್ಸ್ಟ್ ಏನು ಮಾಡಿದೆ ಅದನ್ನು ಸೆಟ್ ಮಾಡ್ಕೊತೀನಿ. ಹಾಗೆ ಗೊಂಬೆ ಚಿತ್ರನೂ ಸಹ ನಾನು ಇಲ್ಲಿ ಒಂದು ಸರಿ ಮಾಡ್ಕೊತೀನಿ. ಸರಿ ಮಾಡಿಕೊಂಡು ಮತ್ತೆ ನೋಡಿ, ನಾನು ಪೆನ್ಸಿಲಿಗೆ ಹೋದೆ. ಪೆನ್ಸಿಲಿಗೆ ಹೋಗಿ ನ್ಯೂ ಟೆಕ್ಸ್ಟ್ ಅಂತ ಕೊಟ್ಟೆ. ಈಗ ನೋಡಿ, 5 ನಿಮಿಷದಲ್ಲೇ ಅಂತ ಹೇಳಿ ನಾನಿವಾಗ ವೀಡಿಯೋ ಮಾಡ್ತಿರೋದ್ರಿಂದ ನಿಮಗೆ ನೀಟಾಗಿ ತೋರಿಸ್ತಾ ಇರೋದ್ರಿಂದ ನಿಮಗೆ 10 ನಿಮಿಷ ಅನ್ನಿಸ್ತಾ ಇರ್ಬೋದು. ಬಟ್ ನೀವು 5 ನಿಮಿಷದೊಳಗೆ ನೀವು ನಿಮ್ಮ thumbnail ನ ಮಾಡ್ಕೋಬೋದು. ನೋಡಿ, ಇಲ್ಲಿ 5 ನಿಮಿಷದಲ್ಲಿ ಅಂತ ಹೇಳಿ ನಾನು ಕೊಟ್ಟೆ. ಇದಕ್ಕೆ ನೀವು ಯಾವ ಕಲರ್ ಟೆಕ್ಸ್ಟ್ಗೆ ಎಷ್ಟು ಸೈಜ್ ಬೇಕೋ ಅದನ್ನು ನೀವು ಸೈಜ್ನ ಕೊಟ್ಟು ತಗೊಳ್ಳಿ. ಹಾಗೆ ನೋಡಿ, ಈಗ ನೋಡಿ, ನೀವು ಅಕ್ಷರದ ಹಿಂದೆ ನಿಮಗೆ ಒಂದು ಕಲರ್ಗಳು ಬರುತ್ತೆ, ಬ್ಯಾಕ್ಗ್ರೌಂಡು. ಆ ಅಕ್ಷರಕ್ಕೆ ಮಾತ್ರನೇ ಬ್ಯಾಕ್ಗ್ರೌಂಡ್ ಬರುತ್ತೆ ಅಲ್ವಾ. ಅದನ್ನು ಹೇಗೆ ಕೊಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ನೋಡಿ, ನಾನು ಕಪ್ಪು ಬಣ್ಣನೇ ಇರಲಿ ಅಂತ ಹೇಳ್ಬಿಟ್ಟು ನಾನು ಕಪ್ಪುದೇ ತೊಗೊತಾ ಇದ್ದೀನಿ, ಸರಿನಾ. ಕಪ್ಪು ಬಣ್ಣನೇ ಇರಲಿ ಅಂತ ಹೇಳ್ಬಿಟ್ಟು, ಕಪ್ಪು ಕಲರೇ ಇರಲಿ ಅಂತ ಹೇಳ್ಬಿಟ್ಟು ಮತ್ತೆ ನಾನು ರಿಟರ್ನ್ ಬ್ಲ್ಯಾಕೇ ತೊಗೊತಾ ಇದ್ದೀನಿ. ಓಕೆ, ನೋಡಿ, ಬ್ಲ್ಯಾಕೇ ತೊಗೊಂಡೆ. ಈಗ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಮತ್ತೆ ಹೋಗ್ಬಿಟ್ಟು ನೋಡಿ, ಇವಾಗ ನಾನು ಇಲ್ಲಿ ಮತ್ತೆ ಅದಕ್ಕೆ ಎಷ್ಟು ಸೈಜ್ ಬೇಕೋ ನಾನು ಆ ಸೈಜ್ನ ನಾನು ಕೊಟ್ಕೊತಾ ಇದ್ದೀನಿ. ಕೊಟ್ಕೊಂಡಾದ್ಮೇಲೆ ನನಗೆ ಬೋಲ್ಡ್ ಬೇಕಾ ಬೋಲ್ಡ್ ಮಾಡ್ಕೊಳ್ಳಿ, ಅಥವಾ ನಾನು ಬೋಲ್ಡ್ ಮಾಡಿಕೊಂಡೆ, ಆಯಿತಾ? ನೋಡಿ ಈ ಥರ ನನಗೆ ಮತ್ತೆ ಬೋಲ್ಡ್ ಮಾಡ್ಕೊಂಡ ಮೇಲೆ ಸ್ವಲ್ಪ ಅಕ್ಷರಗಳು ದೊಡ್ಡದಾಗುತ್ತೆ. ಸೊ ಹಾಗಾಗಿ ನಾನು ಮತ್ತೆ ಅದನ್ನು ಸೆಟ್ ಮಾಡಿಕೊಂಡೆ. ಸೆಟ್ ಮಾಡಿಕೊಂಡು ನೋಡಿ, ನಾನಿವಾಗ ನಿಮಗೆ ಹೇಳಿದೆ ಆ ಅಕ್ಷರಕ್ಕೆ ನೋಡಿ ಹಿಂದೆ ಮುಂದೆ ಪಕ್ಕದಲ್ಲಿ ಆಗಬೇಕಂತ ಹೇಳಿದ್ರೆ ನೀವು ಈ ಥರ ಕೊಟ್ಕೋಬೋದು, ಆಯಿತಾ? ಈಗ ನೋಡಿ ಬ್ಯಾಕ್ಗ್ರೌಂಡ್ ಆ ಅಕ್ಷರಕ್ಕೆ ಮಾತ್ರ ಬ್ಯಾಕ್ಗ್ರೌಂಡನ್ನ ಕೊಟ್ಟಿರ್ತಾರೆ. ನೋಡಿ ಇದನ್ನು ಅನೇಬಲ್ ಅಂತ ಬ್ಯಾಕ್ಗ್ರೌಂಡಿಗೆ ಹೋಗಿ ಅನೇಬಲ್ ಕೊಟ್ಟಾಗ ಯಾವುದೋ ಒಂದೀಗ ಆಲ್ರೆಡಿ ಕಲರ್ ಇದೆ ನೋಡಿ, ಈ ಥರ ಆ ಅಕ್ಷರದ ಹಿಂದೆ ಮಾತ್ರನೇ ಸಹ ನಿಮಗೆ ಈ ಒಂದು ಕಲರ್ ಬರುತ್ತೆ. ನಾನು ಇವಾಗ ಡಿಸೇಬಲ್ ಮಾಡಿದೆ, ನನಗೆ ಯಾಕಂದರೆ ಯಾವುದು ಬೇಡ. ಹಾಗಾಗಿ ನೋಡಿದ್ರಾ ಬ್ಯಾಕ್ಗ್ರೌಂಡ್ ಹೇಗೆ ಕೊಡೋದು, ಅಕ್ಷರಕ್ಕೆ ಮಾತ್ರ ಬ್ಯಾಕ್ಗ್ರೌಂಡನ್ನ ಹೇಗೆ ಕೊಡೋದು, ಲೆಫ್ಟ್ ಪ್ಯಾಡಿಂಗು ರೈಟ್ ಪ್ಯಾಡಿಂಗ್ ಅಂತ ಎಲ್ಲ ಇರುತ್ತೆ, ಅದನ್ನು ಹೋಗ್ಬಿಟ್ಟು ನೀವು ಕೊಟ್ಕೋಬೋದು. ಅಕ್ಷರಕ್ಕೆ ಕಲರ್ ಮಾತ್ರನೇ ಚೇಂಜ್ ಮಾಡ್ಕೋಬೇಕು ಅಂತಂದ್ರೂ ಸಹ ಮಾಡ್ಕೋಬೋದು. ನಾನು ಆಲ್ರೆಡಿ ನಿಮಗೆ ಆಗಲೇ ತಿಳಿಸಿದ್ದಾಗೆ, ಓಕೆನಾ? ನೋಡಿ ಈ ಥರ, ಓಕೆನಾ? ಅಕ್ಷರಕ್ಕೂ ಸಹ ನೀವು ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಕೋಬೋದು, ಅಥವಾ ಬ್ಯಾಕ್ಗ್ರೌಂಡ್ ನೀವು ಹಾಗೇನೂ ಸಹ ಚೇಂಜ್ ಮಾಡ್ಕೋಬೋದು, ಫುಲ್ ಇಮೇಜಿಗೂ ಸಹ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಕೋಬೋದು ಆ ಥರ. ಇವಾಗ ನೋಡಿ ಸೇವ್ ಮಾಡೋದು ಹೇಗೆ ಅಂತ ಹೇಳಿದ್ರೆ ಮೇಲ್ಗಡೆ 3 ಡಾಟ್ ಇರುತ್ತೆ, ಅದನ್ನು ಹೋಗಿ ಪ್ರೆಸ್ ಮಾಡಿದಾಗ ಎಕ್ಸ್ಪರ್ಟ್ ಇಮೇಜ್ ಅಂತ ನಿಮಗೆ ಕಾಣಿಸುತ್ತೆ. ಆ ಎಕ್ಸ್ಪರ್ಟ್ ಇಮೇಜ್ನ ನೀವು ಕೊಟ್ಟಾಗ ನಿಮಗೆ ಈ ಥರ ಒಂದು ಡೌನ್ಲೋಡ್ ಆಗುತ್ತೆ, ನಿಮ್ಮ ವಿಡಿಯೋ ಡೌನ್ಲೋಡ್ ಆಗುತ್ತೆ. ಸೊ ಇದು ಸಹ ಫ್ರೀಯಾಗಿ ನಾವು ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ, ಈ ಆ್ಯಪ್ನ ಫ್ರೀಯಾಗಿ ಯೂಸ್ ಮಾಡ್ತಿರೋದ್ರಿಂದ ಈ ಥರ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ. ಇದನ್ನು ನೀವು ಕ್ಯಾನ್ಸಲ್ನ ಮಾಡ್ಕೊಳ್ಳಿ, ಓಕೆನಾ? ಕ್ಯಾನ್ಸಲ್ನ ಮಾಡ್ಕೊಳ್ಳಿ. ನೋಡಿ ಈಗ ಮತ್ತೆ ನೋಡಿ ಈ ಥರ ಬಂತು. ಮತ್ತೆ ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ಈ ಥರ 3 ಡಾಟ್ನ ಕ್ಲಿಕ್ ಮಾಡಿಕೊಂಡು ಎಕ್ಸ್ಪೋರ್ಟ್ ಇಮೇಜ್ ಅಂತ ಇರುತ್ತೆ, ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಸೇವ್ಡ್ ಇಮೇಜ್ ಸೇವ್ಡ್ ಅಂತ ಬಂತು ಅಲ್ವಾ, ನಿಮ್ಮ ಗ್ಯಾಲರಿಗೆ ಈ ಒಂದು thumbnail ಸೇವ್ ಆಗಿರುತ್ತೆ. ಇಷ್ಟೇ ನೋಡಿ ನೀವು thumbnail ನ ಮಾಡ್ಕೊಳೋದು, ಆಯಿತಾ? ನಿಮಗೆಲ್ಲರಿಗೂ ಅರ್ಥ ಆಯಿತು ಅಂತ ಭಾವಿಸ್ತೀನಿ ಗೆಳೆಯರೇ. ನಿಮಗೆ ಇಷ್ಟವಾಗಿದ್ದಲ್ಲಿ, ನಿಮಗೆ ಅರ್ಥ ಆಗಿದ್ದಲ್ಲಿ ಅಥವಾ ನಿಮಗೆ ಏನಾದರೂ ಸಂದೇಹ ಇದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನಗೆ ಅದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇನ್ನೂ ಏನಾದರೂ ತಿಳ್ಕೊಬೇಕಾಗಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ದಲ್ಲಿ ನಾನು ನಿಮಗೆ ಆ ವಿಡಿಯೋನ ಹಾಕಿಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ ಗೆಳೆಯರೇ. ಹೀಗೆ ನನ್ನ ಚಾನಲ್ನ ಪ್ರೋತ್ಸಾಹಿಸಿ, ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದ.